ಇಂದಿನ ವಿಡಿಯೋದಲ್ಲಿ S A T S ತಂತ್ರಾಂಶದಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಎಂಟ್ರಿ ಮಾಡುವ ಸಂಪೂರ್ಣ ವಿಧಾನವನ್ನು ನೋಡೋಣ. ಯೂಸರ್ I D login ಅನ್ನು ಎಂಟರ್ ಮಾಡಿ, ನೀಡಿರುವ ಕ್ಯಾಪ್ಚಾವನ್ನು ಎಂಟರ್ ಮಾಡಿದ ನಂತರ ಲಾಗಿನ್ ಬಟನ್ ಅನ್ನು ಕ್ಲಿಕ್ ಮಾಡಿ ನೀವು ಎಸ್ ಎ ಟಿ ಎಸ್ನ ಮುಖ್ಯ ಪರದೆಯಲ್ಲಿ ಇರುತ್ತೀರಿ. ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟ್ನ ಮತ್ತು ಟೆಕ್ಸ್ಟ್ ಬುಕ್ ಟೈಟಲ್ಸ್ಗಳ ಸಂಪೂರ್ಣ ಮಾಹಿತಿಯನ್ನು ಹಾಕಿರುತ್ತೇನೆ. ತರಗತಿವಾರು ಎಷ್ಟು ಟೈಟಲ್ಗಳು ಇರಬೇಕು ಎನ್ನುವ ಮಾಹಿತಿ ಇರುತ್ತದೆ. ಅದನ್ನು ನೋಡಿ ನೀವು ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಎಂಟ್ರಿ ಮಾಡಬಹುದಾಗಿದೆ. ಇದರಲ್ಲಿ ನೋಡಿ, ಈಗ ನೀವು ಎಸ್ ಎ ಟಿ ಎಸ್ನ ಮುಖ್ಯ ಪರದೆಯಲ್ಲಿರ್ತೀರಿ. ನಿಮ್ಮ ಎಡಬದಿ ಲೆಫ್ಟ್ ಸೈಡಲ್ಲಿ ಕಾಣುವಂತಹ ಆಪ್ಷನ್ಸ್ಗಳಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಎನ್ನುವ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎನ್ನುವ ಮೊದಲನೆಯ ಆಪ್ಷನನ್ನು ಎಂಟರ್ ಮಾಡಿ ಕ್ಲಿಕ್ ಮಾಡಿ ನೀವು ಆ ಆಪ್ಷನ್ನಲ್ಲಿ ಎಂಟರ್ ಆಗ್ತೀರಾ. ಇಲ್ಲಿ ನೋಡಿ, ಅಕಾಡೆಮಿಕ್ ಇಯರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎಂದಿರುತ್ತದೆ. ಇದರಲ್ಲಿ ಸರ್ಚ್ ಎನ್ನುವ ಬಟನನ್ನು ಕ್ಲಿಕ್ ಮಾಡಿ ನೋಡಿ, ನೀವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಟೆಕ್ಸ್ಟ್ ಬುಕ್ ಪೇಜಲ್ಲಿ ಇರುತ್ತೀರಿ. ನೀವು ಇಲ್ಲಿ ತರಗತಿಯನ್ನು ಸೆಲೆಕ್ಟ್ ಮಾಡಿ. ನಾನು ಉದಾಹರಣೆಗಾಗಿ ಎಂಟನೇ ತರಗತಿಯ ಒಂದು ತರಗತಿಯನ್ನು ಸೆಲೆಕ್ಟ್ ಮಾಡುತ್ತಿದ್ದೇನೆ. ಮೀಡಿಯಂ ಕನ್ನಡ ಮೀಡಿಯಮನ್ನು ಸೆಲೆಕ್ಟ್ ಮಾಡಿ. ನಿಮ್ಮಲ್ಲಿ ಯಾವುದೇ ಮೀಡಿಯಂ ಇರಲಿ ಸೆಲೆಕ್ಟ್ ಮಾಡಿ ಸರ್ಚ್ ಎಂದು ಕೊಡಿ. ನೋಡಿ ಸ್ನೇಹಿತರೆ, ನಿಮ್ಮ ಎಡಬದಿ ಟೈಟಲ್ಸ್ ಇರುತ್ತದೆ, ಸಬ್ಜೆಕ್ಟ್ ಇರುತ್ತದೆ. ಅದ ಆದ ನಂತರ ಇಲ್ಲಿ ಈಗ ಪ್ರೆಸೆಂಟ್ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಇರುತ್ತದೆ. ಈ ಬಾರಿ text book indent entry entry ಮಾಡಬೇಕಾದರೆ ನೀವು ಕೇವಲ ಹಿಂದಿನ ವರ್ಷದ ಅಥವಾ ಪ್ರಸ್ತುತ ವರ್ಷದ ಹತ್ತು ಪರ್ಸೆಂಟ್ ಮಾತ್ರ ಅಥವಾ ಐದು ಜನ ಮಕ್ಕಳ ಟೆಕ್ಸ್ಟ್ ಬುಕ್ ಟೈಟಲ್ಗಳನ್ನು ಮಾತ್ರ ಹೆಚ್ಚಿಸಲು ಸಾಧ್ಯವಿರುತ್ತದೆ. ಇದನ್ನು ಹೊರತುಪಡಿಸಿ ಹೆಚ್ಚಿನ ಟೆಕ್ಸ್ಟ್ ಬುಕ್ಕನ್ನು ಹಾಕಲಿಕ್ಕೆ ಸಾಧ್ಯ ಇರುವುದಿಲ್ಲ. ನೋಡಿ, ಇಲ್ಲಿ ಪ್ರಸ್ತುತ ಪ್ರಸ್ತುತ ಎಂಟನೇ ತರಗತಿಯಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಓದುತ್ತಿದ್ದಾರೆ. ನಾನು ಇಲ್ಲಿ ಮೂವತ್ತು ಎಂದು ಕ್ಲಿಕ್ ಮಾಡಿ ನೋಡುತ್ತೇನೆ. ನೋಡಿ, ಇಲ್ಲಿ can can do extra indent only five for total students. ನೋಡಿ, ಎಷ್ಟೇ ಸ್ಟೂಡೆಂಟ್ಸ್ ಇರಲಿ ಅದರ ಮೇಲೆ ಐದು ಟೈಟಲ್ಗಳನ್ನು ಮಾತ್ರ ಎಕ್ಸ್ಟ್ರಾ ಹಾಕಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಹತ್ತೊಂಬತ್ತು ಇದೆ ಅಂದುಕೊಳ್ಳಿ. ಈಗ ಐದು ಸೇರಿಸಿದರೆ ಇಪ್ಪತ್ತ ನಾಲ್ಕು ಆಗುತ್ತದೆ. ಹಾಗಾದರೆ ತೆಗೆದುಕೊಳ್ಳುತ್ತದೆ. ನೀವು ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಮಾಡಬೇಕಾದರೆ ಸೇಲ್ ಮತ್ತು ಆರ್ ಟಿ ಇ ಎನ್ನುವ ಆಪ್ಷನನ್ನು ಗಮನವಿಟ್ಟು ನೋಡಿಕೊಳ್ಳಿ. ತದನಂತರ ಇವೆರಡೂ ಆಪ್ಷನ್ಗಳನ್ನು ಬಿಟ್ಟು ಫ್ರೀ ಎನ್ನುವ ಆಪ್ಷನ್ನಲ್ಲಿ ಕ್ಲಿಕ್ ಮಾಡಿ. ನೀವು ಅನ್ಏಡೆಡ್ ಇದ್ದರೆ, ನೀವು ಪ್ರೈವೇಟ್ ಸೆಕ್ಟರಲ್ಲಿ ಇದ್ದರೆ ನೀವು ಸೇಲಿಗೆ ಬರುವಂತಹ ಬುಕ್ಸನ್ನು ಎಂಟರ್ ಮಾಡಬೇಕಾಗುತ್ತದೆ. ನೋಡಿ, ನಾನು ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಇದೆ, ಇದರಲ್ಲಿ ನಾನು ಝೀರೋ ಆಗುತ್ತೇನೆ, ಯಾಕಂದರೆ ನಿಮಗೆ ಉದಾಹರಣೆಗಾಗಿ ತೋರಿಸಿದ್ದೆ. ನಮಗೆ second language English part one ಇದಕ್ಕೆ ನಾನು ಟ್ವೆಂಟಿ ಫೋರ್ ನೋಡಿ ಇಪ್ಪತ್ತ ನಾಲ್ಕು ಎಂಟರಿ ಮಾಡುತ್ತಿದ್ದೇನೆ. ಈ ರೀತಿ ನೀವು ಎಂಟರ್ ಮಾಡಬೇಕಾಗುತ್ತದೆ. ನಾನು ನಿಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಉಳಿಸಲು ಎಲ್ಲ ಟೈಟಲ್ಗಳನ್ನು ಎಂಟರಿ ಮಾಡಿ ತದನಂತರ ಮುಂದಿನ ಪ್ರೊಸೆಸ್ಸಿಗೆ ತೋರಿಸುವೆ. ಅಲ್ಲಿಯವರೆಗೂ ನೀವು ಕಾದು ಸ್ವಲ್ಪ ನೋಡಿಕೊಳ್ಳಿ. ನೋಡಿ ಸ್ನೇಹಿತರೆ, ನಾನು ಎಲ್ಲ ಎಂಟನೇ ತರಗತಿಯ ಟೈಟಲ್ಸ್ಗಳನ್ನು ಎಂಟರಿ ಮಾಡಿದ್ದೇನೆ. ಇಪ್ಪತ್ತೊಂದು ಟೈಟಲ್ಗಳು ಇರಬೇಕಾಗುತ್ತದೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ನೋಡಿ, ಇಪ್ಪತ್ತೊಂದು ಟೈಟಲ್ಗಳು ಇರಬೇಕು. ಇದರ ತಾಳೆ ಪಟ್ಟಿಯನ್ನು ನಿಮಗೆ ಈ ವಿಡಿಯೋ ಅಂತ್ಯದಲ್ಲಿ ಹಾಕುತ್ತೇನೆ. ನೀವು ಎಂಟರ್ ಟೈಟಲ್ಸ್ಗಳನ್ನು ಎಂಟರ್ ಮಾಡಿ, ನಿಮಗೆ ಬೇಕಾಗಿರುವ ಇಂಡೆಂಟನ್ನು ಎಂಟರ್ ಮಾಡಿ, ತದನಂತರ ನೀವು ಇಲ್ಲಿ ಎರಡು ಆಪ್ಷನ್ಗಳನ್ನು ನೋಡಬಹುದು. ಒಂದು ಸೇವ್, ಮತ್ತೊಂದು indent report and final submission. Indent report and final submission ಎರಡು ಆಪ್ಷನ್ ಇರುತ್ತದೆ. ನಾನು ಸದ್ಯಕ್ಕೆ ಸೇವ್ ಮಾಡ್ತಿದ್ದೇನೆ. ನೀವು ಸೇವ್ ಬೇಕಾದರೆ ಮಾಡಬಹುದು. ಇದನ್ನು indent report report and final submission ಎಂದು ಕ್ಲಿಕ್ ಮಾಡಿದರೆ ನಿಮ್ಮ ರಿಪೋರ್ಟ್ ಫೈನಲಿ ಸಬ್ಮಿಷನ್ ಆಗುತ್ತದೆ. ನಾನು ಸೇವ್ ಮಾಡುತ್ತಿದ್ದೇನೆ ನಿಮ್ಮನ್ನು ತೋರಿಸಲಿಕ್ಕೋಸ್ಕರ ಈ ಒಂದು ಇಂಡೆಂಟನ್ನು ಎಂಟ್ರಿ ಮಾಡುತ್ತಿದ್ದೇನೆ. ಹಾಗಾಗಿ ನೋಡಿ, ನಾನು ಇದನ್ನು ಸೇವ್ ಮಾಡ್ತೇನೆ. ಸೇವ್ ಆಗಿದೆ ನೋಡಿ, ಸಕ್ಸಸ್ಫುಲಿ ಸೇವ್ಡ್. ನೀವು ನೋಡಿದ್ರೆ ನಿಮ್ಮ ಟೆಕ್ಸ್ಟ್ ಬುಕ್ ಇಂಡೆಂಟ್ ಇರುತ್ತದೆ. ಇದೇ ರೀತಿ ನೀವು ಒಂಬತ್ತನೇ ತರಗತಿ ಅಥವಾ ನಿಮಗೆ ಬೇಕಾಗಿರುವ ತರಗತಿಗಳನ್ನು ಸೆಲೆಕ್ಟ್ ಮಾಡಿ, ಸರ್ಚ್ ಮಾಡಿ, ಎಲ್ಲ ಟೈಟಲ್ಗಳನ್ನು ಎಂಟರ್ ಮಾಡಿ. ಟೈಟಲ್ ಎಂಟ್ರಿ ಮಾಡಬೇಕಾದ್ರೆ ನೀವು ಸೇಲ್ ಮತ್ತು ಆರ್ ಟಿ ಇರಬಾರದು, ಇದನ್ನು ಗಮನಿಸಿ. ಸರ್ಕಾರಿ ಶಾಲೆಗಳು ಫ್ರೀ ಎಂಬ ಎನ್ನುವ ಕಾಲಮ್ನಲ್ಲಿ ಎಂಟರ್ ಮಾಡಿ. ಜೊತೆಯಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು, ಅಂದರೆ ಎಷ್ಟೇ ವಿದ್ಯಾರ್ಥಿಗಳಲ್ಲಿ ಕೇವಲ ಐದು ವಿದ್ಯಾರ್ಥಿಗಳಿಗೆ ಐದು ಟೆಕ್ಸ್ಟ್ ಬುಕ್ಗಳನ್ನು ಜಾಸ್ತಿ ಹಾಕಲಿಕ್ಕೆ ಮಾತ್ರ ಅವಕಾಶ ಇದೆ ಎನ್ನುವುದನ್ನು ಗಮನಿಸಿ. ಒಂದು ಟೈಟಲ್ನಲ್ಲಿ ಕೇವಲ ಐದು ಟೆಕ್ಸ್ಟ್ ಬುಕ್ಗಳನ್ನು ಮಾತ್ರ ಹೆಚ್ಚಿಗೆ ಹಾಕಬಹುದು. ಅದೇ ರೀತಿಯಲ್ಲಿ ಎಲ್ಲರ ಈ ಒಂದು ತರಗತಿಯಲ್ಲಿ ಇರುವ ಸ್ಟ್ರೆಂತಿಗೆ ಐದು ವಿದ್ಯಾರ್ಥಿಗಳಿಗೆ ಬೇಕಾಗುವಂಥ ಪುಸ್ತಕಗಳನ್ನು ಮಾತ್ರ ನಾವು ಹೆಚ್ಚುವರಿಯಾಗಿ ಪಡೆಯಬಹುದಾಗಿದೆ ಎನ್ನುವ ಅಂಶವನ್ನು ತಿಳಿಸುತ್ತಾ, ಈ ಬಗ್ಗೆ ಇಲಾಖೆಯು ಮುಂದಿನ ದಿನಗಳಲ್ಲಿ ಸಡಿಲಿಕೆಯನ್ನು ಮಾಡಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ನಮಗೆ ಬೇಕಾಗಿರುವಂಥ, ಅಂದರೆ ಬೇಡಿಕೆಗೆ ಅನುಗುಣವಾಗಿ ಹಾಕುವ ಹಾಗೆ ಆಪ್ಷನನ್ನು ಮಾಡಿಫೈ ಮಾಡಬಹುದು. ಟೆಕ್ಸ್ಟ್ ಬುಕ್ ಪೋಲಾಗದಂತೆ ತಡೆಯಲು ಈ ರೀತಿಯ ಕ್ರಮಗಳನ್ನು ಇಲಾಖೆ ಹಮ್ಮಿಕೊಂಡಿದೆ ಎನ್ನುವ ಮಾತನ್ನು ನಿಮಗೆ ತಿಳಿಸುತ್ತಾ, ಈವರೆಗೂ ವಿಡಿಯೋನು ನೋಡಿದಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ನೀವು ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಎನ್ನು ಎಂದು ಹೇಳುತ್ತಾ ಇಂದಿನ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಧನ್ಯವಾದಗಳು.